ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ All in one C K. P K ಎಲ್ನ season ಟ್ವೆಲ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಇಂದು ಮಾಜಿ ಬೆಂಗಳೂರು ಬುಲ್ಸ್ ತಂಡದ ಆಟಗಾರ ಭರತ್ನಿಂದ ಆದ ತೊಂದರೆಗೆ ಫಸ್ಟ್ ಹಾಫ್ನಿಂದಲೂ ಮೊದಲ ಹತ್ತು ನಿಮಿಷ ಮಾತ್ರ ಬೆಂಗಳೂರು ಬುಲ್ಸ್ ಲೀಡ್ನಲ್ಲಿ ಇದ್ದರು. ನಂತರ ಹಾಫ್ ಟೈಮ್ನಲ್ಲೂ ತೆಲುಗು ಟೈಟನ್ಸ್ ಲೀಡ್ನಲ್ಲಿ ಇದ್ದರು. ಆದರೆ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಸ್ಟಾರ್ಟಿಂಗ್ ಸೆವೆನ್ನಲ್ಲೂ ಬದಲಾವಣೆ ನೋಡ್ದು. ಆದರೂ ಸಹ ಅದು ಫಸ್ಟ್ ಹಾಫಲ್ಲಿ ವರ್ಕ ವರ್ಕೌಟ್ ಆಗದೇ ಇದ್ದ ಕಾರಣ ಆಲ್ಔಟ್ ಕೂಡ ಆದರು. ಆದರೆ ಸೆಕೆಂಡ್ ಹಾಫ್ನ ಕೊನೆಯ ಆರು ನಿಮಿಷ ಇದ್ದಾಗ ನಮ್ಮ ಬೆಂಗಳೂರು ಬುಲ್ಸ್ ಆಪೋಸಿಟ್ ಟೀಮ್ ತೆಲುಗು ಟೈಟನ್ಸ್ಗೆ ಮತ್ತೆ ನಾವೇ ಆಲ್ ಔಟ್ ಕೊಡುವ ಮೂಲಕ ಸೇಡನ್ನು ಸಹ ತೀರಿಸ್ಕೊಂಡ್ರು. ನಿಜಕ್ಕೂ ಈ ಪಂದ್ಯದಲ್ಲಿ ನಮ್ಮ ಬುಲ್ಸ್ನ ಸಾಂಘಟಿಕ ಹೋರಾಟಕ್ಕೆ ಹೋರಾಟದ ಜೊತೆಗೆ ನಮ್ಮ ಕನ್ನಡಿಗ, ನಮ್ಮ ಹೆಮ್ಮೆಯ ಕನ್ನಡಿಗ ತಂಡದ ಗೋಲ್ಡನ್ ತಂಡ ತಂದ ಗೋಲ್ಡನ್ ಪಾಯಿಂಟ್ಸ್ ಮರೆಯೋಕ್ಕಾಗಲ್ಲ. ಆಮೇಲೆ ಮುಖ್ಯವಾಗಿ ಎಂದಿನಂತೆ ಕಳೆದ ನಾಲ್ಕು ಪಂದ್ಯದಿಂದಲೂ ನಮ್ಮ ಬೆಂಗಳೂರು ಬುಲ್ಸ್ಗೆ ಹೀರೋ ಆಗಿರುವ ಇರಾನಿ ಆಟಗಾರ ಅಲಿ ರಿಜಾ ಮಿರ್ಜಾ ಅವರ ಆಟವನ್ನು ನಿಜಕ್ಕೂ ಮರೆಯೋಕ್ಕಾಗಲ್ಲ. ಆದರೆ ಕಡೇ ರೈಡ್ವರೆಗೂ ಬೆಂಗಳೂರು ಬುಲ್ಸ್ ಒಂದು ಪಾಯಿಂಟ್ನ ಹಿಂದೆಯೇ ಇದ್ದರು. ಆದರೆ ಕಡೇ ರೈಡ್ನಲ್ಲಿ ನಮ್ಮ ಹೆಮ್ಮೆಯ ಕನ್ನಡಿಗ ತಂದ ಆ ಒಂದು ರೈಡ್ ಪಾಯಿಂಟ್ ಸೂಪರ್ ರೈಡ್ನಿಂದ ಇಂದಿನ ಪಂದ್ಯದ ಹೀರೋ, ರಾಜ ಏನು ಬೇಕಾದರೂ ಕರಿಬೋದು, ಆ ರೀತಿ ಪಂದ್ಯದ ಗತಿಯನ್ನೇ ಬದಲಾಯಿಸ್ಬಿಟ್ರು. ನಿಜಕ್ಕೂ ಕಡೇ ಕ್ಷಣದವರೆಗೂ ಲೀಡ್ನಲ್ಲೇ ಇದ್ದ ತೆಲುಗು ಟೈಟನ್ಸ್ ತಂಡಕ್ಕೆ ಕಡೇ ಕ್ಷಣದ ಆಟದಿಂದ ನಮ್ಮ ಬೆಂಗಳೂರು ಬುಲ್ಸ್ ಇಂದಿನ ಪಂದ್ಯದಲ್ಲಿ ಗೆಲ್ಲುವುದರ ಮೂಲಕ ನಾಲ್ಕನೇ ಸ್ಥಾನಕ್ಕೆ ಏರುವುದರ ಮೂಲಕ ಮತ್ತೆ ನಾಲ್ಕನೇ ಗೆಲುವನ್ನು ಸಹ ಸಾಧಿಸಿದ್ದಾರೆ. ಈ ಸಾಂಘಟಿಕ ಹೋರಾಟದ ಗೆಲುವು ಗೆಲುವಿನಲ್ಲಿ ನಮ್ಮ ಹೆಮ್ಮೆಯ ಕೋಚ್ ಕನ್ನಡಿಗ ಬಿ ಸಿ ರಮೇಶ್ ಅವ್ರಿಗೂ ಸಹ ಕೃತಜ್ಞತೆ ಹೇಳಲೇಬೇಕು. ಅವ್ರನ್ನಂತೂ ಮರೆಯೋಕ್ಕೆ ಆಗಲ್ಲ ಬಿಡಿ. ನಿಜಕ್ಕೂ ಇದೇ ಗೆಲುವು ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ನಮ್ಮ ಬೆಂಗಳೂರು ಬುಲ್ಸ್ ಮುಂದಿನ ಪಂದ್ಯಗಳಲ್ಲೂ ಇನ್ನು ಮತ್ತೆ ನಾಳೆನೂ ಪಂದ್ಯ ಇದೆ, ಸೊ ಇದೇ ರೀತಿ ಗೆಲ್ಲಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.